ದೇಶದಲ್ಲಿ ಚುನಾವಣಾ ಬಾಂಡ್ ಸದ್ದು ಮಾಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಈ ಚುನಾವಣಾ ಬಾಂಡ್ ಕುರಿತಂತೆ ತೀವ್ರ ವಾಗ್ದಾಳಿಯನ್ನ ನಡೆಸಿದೆ. ಬಹಳ ಮುಖ್ಯವಾಗಿ ಚುನಾವಣಾ ಬಾಂಡ್ ಬಿಜೆಪಿ ಖಜಾನೆಯನ್ನ ತುಂಬಿಸಿದೆ ಅಂತ ಹೇಳಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಈ ಬಿಜೆಪಿ ವಿರೋಧ ಪಕ್ಷದ ಅಕೌಂಟ್ ಅನ್ನ ಫ್ರೀಸ್ ಮಾಡಿದೆ. ಬಿಜೆಪಿಯ ಕೇಂದ್ರ ಸರ್ಕಾರದ ವಿರುದ್ಧ mallikarjun kharge ಗರಂ ಆಗಿದ್ದಾರೆ. AICC ಕಚೇರಿಯಲ್ಲಿ mallikarjun kharge ಹಾಗೂ ಸೋನಿಯಾ ಗಾಂಧಿ ಸುದ್ದಿಗೋಷ್ಠಿಯನ್ನ ನಡೆಸ್ತಾರೆ. ಜಂಟಿ ಸುದ್ದಿಗೋಷ್ಠಿ ಅದು. ಲೋಕಸಭೆ ಹಾಗೂ INDIA ಒಕ್ಕೂಟದ ಕುರಿತಂತೆ ಚರ್ಚೆ ಕೂಡ ನಡೆದಿದೆ. ಇದೆಲ್ಲದರ ನಡುವೆ ಚುನಾವಣಾ ಬಾಂಡ್ ಕುರಿತಂತೆ ಪ್ರಸ್ತಾಪ ಮಾಡಿದಂತಹ ನಾಯಕರು ಈ ಬಿಜೆಪಿ ವಿರೋಧ ಪಕ್ಷದ ಅಕೌಂಟ್ ಅನ್ನ ಫ್ರೀಸ್ ಮಾಡಿದೆ, ಚುನಾವಣಾ ಬಾಂಡ್ ಏನಿದೆ ಅದು ಬಿಜೆಪಿಯ ಖಜಾನೆಯನ್ನ ತುಂಬಿಸಿದೆ ಅಂತ ಹೇಳಿ ತೀವ್ರ ರೀತಿಯಲ್ಲಿ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಏನಿದು ಚುನಾವಣಾ ಬಾಂಡ್ ಅಂತ ನೋಡಬೇಕಾಗತ್ತೆ. 2017-18ರಲ್ಲಿ ಬಜೆಟ್ನಲ್ಲೇ ಚುನಾವಣಾ ಬಾಂಡ್ ಅಥವಾ ಪ್ರಾಮಿಸರಿ ನೋಟನ್ನ ಪರಿಚಯಿಸಲಾಗುತ್ತೆ.
चाहते हैं कम से कम न्यायालय तो इस बात को देखे।
ಈ ಮೂಲಕ ದೇಣಿಗೆ ಅನ್ನೋದು ಅಕೌಂಟ್ನ ಮೂಲಕ ಬರುವಂತಹ ಅಕೌಂಟಬಿಲಿಟಿಯನ್ನ ಮೇಂಟೈನ್ ಮಾಡೋದಕ್ಕೆ ಬಳಕೆ ಮಾಡಲಾಗತ್ತೆ.
रूल ऑफ लॉ और गवर्नेंस जो संविधान के तहत होता है उसके तरफ तो ध्यान,
ನಂತರ ಇದನ್ನ ಪರಾಮರ್ಶೆ ಮಾಡಿದಂಥ ಸುಪ್ರೀಂ ಇಲ್ಲಿ ಪಾರದರ್ಶಕತೆ ಇಲ್ಲ ಅಂತ ಹೇಳಿ ರದ್ದು ಮಾಡುತ್ತೆ.
क्योंकि आज वो हुकूमत में है, कल दूसरी पार्टी आएगी, लेकिन हमको ये लेवल प्लेइंग ग्राउंड जो हमने पहले से बनाया था, नेहरू जी से लेकर हम 89 और बाकी के लोग भी, जब इवन वाजपेयी थे उस वक्त भी ऐसा नहीं था, लेकिन यहाँ ये 18वीं लोकसभा का चुनाव जो हो रहा है इसमें हम सब देख रहे हैं, ये कुचल रहे हैं, सप्रेस कर रहे हैं और हमको चुनाव लड़ने के स्थिति में वो नहीं छोड़ना चाहते हैं और पैसे को तंग तबाह करके वो एक तरफा इलेक्शन कर लेना चाहते हैं।
ಇದೇ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಈ ಚುನಾವಣಾ ಬಾಂಡ್ ಕುರಿತಂತೆ, ಬಿಜೆಪಿ ಕುರಿತಂತೆ ತೀವ್ರ ವಾಗ್ದಾಳಿಯನ್ನ ನಡೆಸಿದೆ.
लेकिन लोग भी होशियार हैं, इसको जानते हैं और लेवल प्लेइंग फील्ड बने रहने के लिए ये उनके जो बाधक है और जो हमारे अकाउंट्स फ्रीज किए हैं वो तत्काल उसका रिलीज होना चाहिए और हमको चुनाव में डेमोक्रेसी और संविधान को बचाने के लिए लेवल प्लेइंग ग्राउंड होना चाहिए। धन्यवाद।
शुक्रिया कांग्रेस अध्यक्ष जी। मैं अभी हमारे कांग्रेस पार्टी के संसदीय दल।
ಈ ಚುನಾವಣಾ ಬಾಂಡ್ ಕುರಿತಂತೆ ದೇಶದಾದ್ಯಂತ ಒಂದಷ್ಟು ಚರ್ಚೆ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ mallikarjun kharge ಕೂಡ ಮಾತನಾಡಿದ್ದಾರೆ, AICC ಅಧ್ಯಕ್ಷರು. ಬಹಳ ಮುಖ್ಯವಾಗಿ ಈ ಚುನಾವಣಾ ಬಾಂಡ್ ಏನಿದೆ ಬಿಜೆಪಿಯ ಖಜಾನೆಯನ್ನ ತುಂಬಿಸಿ ಬಿಟ್ಟಿದೆ ಅನ್ನುವಂತಹ ಗಂಭೀರ ಆರೋಪವನ್ನ ಮಾಡಿದ್ದಾರೆ ಮತ್ತು ವಿರೋಧ ಪಕ್ಷದ ಅಕೌಂಟ್ ಅನ್ನ ಇವರು ಫ್ರೀಸ್ ಮಾಡಿಬಿಟ್ಟಿದ್ದಾರೆ ಅಂತ ಹೇಳಿ ತೀವ್ರ ರೀತಿಯಲ್ಲಿ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಬಹಳ ಮುಖ್ಯವಾಗಿ ಚುನಾವಣಾ ಬಾಂಡ್ ಅನ್ನೋದು 2017-18ರಲ್ಲಿ ಬಜೆಟ್ನಲ್ಲೇ ಪ್ರಸ್ತಾಪವನ್ನ ಮಾಡಿ ಒಂದು ಪಾಲಿಸಿಯನ್ನ ತರಲಾಗುತ್ತೆ. It is a promissory note. ಈ ಚುನಾವಣಾ ಬಾಂಡ್ನ ಮೂಲಕ ದೇಣಿಗೆಯನ್ನ ಪಕ್ಷಗಳು ಸಂಗ್ರಹಿಸಬಹುದು. ಬಟ್ ಇಲ್ಲಿ ಬಹಳ ಮುಖ್ಯವಾಗಿ ಚುನಾವಣಾ ಬಾಂಡ್ಗಳ ಮೂಲಕ ರಾಜಕೀಯ ಪಕ್ಷಗಳಿಗೆ ದೇಣಿಗೆ ನೀಡಿದ ಕಂಪನಿಗಳ ಒಂದೊಂದೇ ಸಂಗತಿಗಳು ಬಯಲಿಗೆ ಬರ್ತಿರುವುದು ಗಮನಾರ್ಹ ವಿಚಾರ. ಒತ್ತಡದ ಮೂಲಕ ದೇಣಿಗೆಯನ್ನ ಸಂಗ್ರಹ ಮಾಡಲಾಯ್ತಾ? ರೇಡ್ ಮಾಡಿದ ಕಂಪನಿಗಳು ದೇಣಿಗೆಯನ್ನ ಕೊಡುವ ಮೂಲಕ ಮುಂದಿನ ರೇಡನ್ನ, ಮುಂದಿನ ವಿಚಾರಣೆಯನ್ನ ತಪ್ಪಿಸಿಕೊಂಡ್ವ? ಈ ರೀತಿ ಅಕ್ರಮಕ್ಕೆ ಬಿಜೆಪಿ ಕುಮ್ಮಕ್ಕನ್ನು ಕೊಡ್ತಾ, ಇಲ್ಲಿ ಪಾರದರ್ಶಕತೆ ಇಲ್ವಾ? ಹೀಗೆ ಹಲವಾರು ಪ್ರಶ್ನೆಗಳು ಉದ್ಭವವಾತು. ಇದೇ ಹಿನ್ನೆಲೆಯಲ್ಲಿ ವಾದ ಪ್ರತಿವಾದವನ್ನ ಅಂದಾಜು 6 ವರ್ಷಗಳ ಕಾಲ ಆಲಿಸಿದಂತಹ ಸುಪ್ರೀಂ ಕೋರ್ಟ್ ಈ ಚುನಾವಣಾ ಬಾಂಡ್ ಕಾನ್ಸೆಪ್ಟ್, ಈ ಪಾಲಿಸಿಯಲ್ಲಿ ಪಾರದರ್ಶಕತೆ ಇಲ್ಲ, ಅಕೌಂಟಬಿಲಿಟಿ ಇಲ್ಲ, ವಿಶ್ವಾಸಕ್ಕೆ ಇದು ದೂರವಾಗಿದೆ ಅಂತ ಹೇಳಿ ಇದನ್ನು ರದ್ದು ಮಾಡಬೇಕು ಅನ್ನುವಂತಹ ನಿಲುವಿಗೆ ಬರುತ್ತೆ. ಇದೆಲ್ಲದರ ನಡುವೆ ದೇಶದಾದ್ಯಂತ ಬಹಳಷ್ಟು ಚುನಾವಣಾ ಬಾಂಡ್ ಸದ್ದು ಮಾಡ್ತಾ ಇದೆ. 6,000 ಕೋಟಿಯಷ್ಟು ದೇಣಿಗೆಯನ್ನ ಆಡಳಿತ ಪಕ್ಷ ಬಿಜೆಪಿ ಪಡೆದುಕೊಂಡಿದ್ರೆ 900 ಕೋಟಿ ಚಿಲ್ಲರೆಯಷ್ಟು ಕಾಂಗ್ರೆಸ್ ಈಗಾಗಲೇ ಈ ಚುನಾವಣಾ ಬಾಂಡ್ನ ಮೂಲಕವೇ ದೇಣಿಗೆಯನ್ನ ಪಡೆದುಕೊಂಡಿದೆ. ಇದೆಲ್ಲದರ ನಡುವೆ AICC ಕಚೇರಿಯಲ್ಲಿ ಜಂಟಿ ಸುದ್ದಿಗೋಷ್ಠಿಯನ್ನ ನಡೆಸಿದಂತಹ mallikarjun kharge, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಇದೇ ಚುನಾವಣಾ ಬಾಂಡ್ ಕುರಿತಂತೆ ತೀವ್ರ ರೀತಿಯಲ್ಲಿ ವಾಗ್ದಾಳಿಯನ್ನ ನಡೆಸಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821.